ನಮಸ್ಕಾರ, Ashwa Mandira ಕ್ಕೆ ಸ್ವಾಗತ. ನಾನು ಮಂಜರಿ ಹೊಂಬಾಳಿ. ಆಷಾಢ ಬಹುಳ ಅಮಾವಾಸ್ಯೆ, ಈ ದಿನ ಭೀಮನ ಅಮಾವಾಸ್ಯೆ ಎಂದೇ ಪ್ರಸಿದ್ಧಿ. ಕೆಲವು ಕಡೆ ಈ ಅಮಾವಾಸ್ಯೆಯನ್ನ ಭೀಮನ ಅಮಾವಾಸ್ಯೆ, jyotirbhimeshwara vrat, ಜ್ಯೋತಿಸ್ತಂಭ ವ್ರತ ಹಾಗೂ ಪತಿಯ ಪೂಜೆ ಹಾಗೂ pati sanjeevini vrat ಹೀಗೆ ಅನೇಕ ಹೆಸರುಗಳಿಂದ ಈ ದಿನವನ್ನ ಕರೀತಾರೆ ಮತ್ತು ಅನೇಕ ವಿಧದಲ್ಲಿ ಆಚರಣೆಯನ್ನ ಕೂಡ ಮಾಡ್ತಾರೆ. ಈ ವ್ರತವನ್ನ ಕನ್ಯೆಯರು ತಮಗೆ ಉತ್ತಮ ಪತಿ ದೊರೆಯಲಿ ಎಂಬ ಕಾರಣಕ್ಕೆ ಮಾಡಿದರೆ, ಇನ್ನು ಮದುವೆಯಾದ ಸ್ತ್ರೀಯರು ತಮ್ಮ ಸೌಭಾಗ್ಯತನ, ತಮ್ಮ ಸುಮಂಗಲಿತ್ವ ದೀರ್ಘಕಾಲ ಇರಲಿ ಅನ್ನೋ ಕಾರಣಕ್ಕೆ ಈ ವ್ರತವನ್ನ ಆಚರಣೆ ಮಾಡ್ತಾರೆ. ಕನ್ಯೆಯರು ಆಚರಣೆ ಮಾಡೋದು ಒಂದು ವಿಧವಾದ್ರೆ, ಸುಮಂಗಲಿಯರು ಒಂಬತ್ತು ವರ್ಷಗಳ ಕಾಲ ಈ ವ್ರತವನ್ನ ಆಚರಣೆ ಮಾಡಿ ಉದ್ಯಾಪನೆಯನ್ನ ಪೂರ್ಣ ಮಾಡ್ತಾರೆ. ಇದರಲ್ಲಿ ಮಹದೇವ ಮತ್ತು ಪಾರ್ವತಿಯರನ್ನ ಪೂಜಿಸ್ತಾರೆ. ಈ ವ್ರತವೇ jyotirbhimeshwara vrat. ಭೀಮ ಅಂದ್ರೆ ಇದು ರುದ್ರದೇವರ ಮತ್ತೊಂದು ಹೆಸರು. ಶಿವಪಾರ್ವತಿಯರನ್ನ ಅಲ್ಲಿ ಪೂಜಿಸಿ ಅರ್ಚಿಸಿ ಅವರ ಅನುಗ್ರಹಕ್ಕೆ ಪಾತ್ರರಾಗಿ ತಮ್ಮ ದಾಂಪತ್ಯ ಸುಖವಾಗಿರ್ಲಿ ಅಂತ ಬೇಡ್ಕೊಳ್ಳೋದೇ ಈ ವ್ರತದ ಉದ್ದೇಶ. ಕೆಲವು ಕಡೆ ಮಣ್ಣಿನಿಂದ ಲಿಂಗವನ್ನ ತಯಾರು ಮಾಡಿ ಅಲ್ಲಿ ಶಿವಪಾರ್ವತಿಯರನ್ನ ಆಹ್ವಾನ ಮಾಡಿ ಪೂಜೆ ಮಾಡಿ ಕರಿದ ಕಡುಬನ್ನ ನೈವೇದ್ಯ ಮಾಡಿ ಈ ಆಚರಣೆಯನ್ನ ಮಾಡುವುದು ವಾಡಿಕೆಯಲ್ಲಿದೆ. ಇನ್ನೂ ಕೆಲವು ಕಡೆ ಭಂಡಾರ ಒಡೆಯುವುದು ಎಂದೇ ಪ್ರಸಿದ್ಧವಾಗಿದೆ. ಅಂದರೆ ಕರಿದ ಕಡುಬಲ್ಲಿ ಒಂದು ನಾಣ್ಯವನ್ನ ಇಟ್ಟು ಅದನ್ನ ಮನೆಯ ಮಹಾದ್ವಾರದ ಹೊಸ್ತಿಲ ಮೇಲೆ ಇಟ್ಟು ಸಹೋದರರಿಂದ, ಅಣ್ಣ ತಮ್ಮಂದಿರಿಂದ ಸಹೋದರಿಯರು ಓಡಿಸ್ತಾರೆ. ಹಾಗೆಯೇ ಭಂಡಾರ ಒಡೆಯುವಂತಹ ಹೊತ್ತಿನಲ್ಲಿ ಸೋದರಿಯರು ಅಣ್ಣ ತಮ್ಮಂದಿರ ಬೆನ್ನಿಗೆ ಹೊಡಿತಾರೆ. ಅವರು ಅಣ್ಣ ತಮ್ಮಂದಿರು ಮೊಣಕೈಯಿಂದ ಈ ಭಂಡಾರವನ್ನ ಒಡೆಯಬೇಕು, ಸಹೋದರಿಯರು ಅವರ ಬೆನ್ನಿಗೆ ಹೊಡೆಯಬೇಕು. ಇದು ಸಂಪ್ರದಾಯದಿಂದ ಬಂದಂಥ ಭಂಡಾರ ಒಡೆಯುವ ಕ್ರಮ ಅಂತಲೇ ಪ್ರಸಿದ್ಧಿಯಾಗಿದೆ. ನಂತರ ಸೋದರಿಯರು ಅಣ್ಣನಿಗೆ ಫಲತಾಂಬೂಲಗಳನ್ನ ಮತ್ತು ಕಾಣಿಕೆಗಳನ್ನ ನೀಡಿ ಆಶೀರ್ವಾದವನ್ನ ಪಡಿಬೇಕು. ಹೀಗೆ ಭಂಡಾರ ಒಡೆಯುವುದು ಕೂಡ ಈ ಒಂದು ವ್ರತದ ನಿಯಮವಾಗಿದೆ. ಪುರಾಣದ ಪ್ರಕಾರ ಈ ವ್ರತದ ಮಹಿಮೆಯ ಕಥೆ ಹೀಗಿದೆ. ಹಿಂದೆ ಸೌರಾಷ್ಟ್ರ ದೇಶದಲ್ಲಿ ವಜ್ರಬಾಹು ಎಂಬ ರಾಜನಿದ್ದ. ಅವನಿಗೆ ಒಬ್ಬ ಜಯಶೀಲನಾದ ಅತ್ಯಂತ ವಿನಯವಂತ ಮಗನಿದ್ದ. ಅವನಿಗೆ ಇನ್ನೇನು ಮದುವೆ ಮಾಡಬೇಕು ಅಂತ ಕನ್ಯಾನ್ವೇಷಣೆಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಮಗ ಇದ್ದಕ್ಕಿದ್ದಂತೆ ತೀರಿ ಹೋದ. ಆದ್ರೆ ರಾಜನಿಗೆ ದುಃಖ ಆವರಿಸಿಕೊಂಡು ಬಿಡ್ತು. ಏನಿದು, ಇಷ್ಟು ಬೇಗ ಅಕಾಲಿಕವಾಗಿ ಮಗ ನಿಧನ ಹೊಂದಿಬಿಟ್ಟ, ಆದ್ರೆ ಕಡೆಗೆ ಅವನ ಶವಕ್ಕಾದರೂ ಮದುವೆಯನ್ನ ಮಾಡಿ ಅವನ ಆಸೆಯನ್ನೋ ಅಥವಾ ಅವನಿಗೆ ಸದ್ಗತಿಯನ್ನೋ ಒದಗಿಸ್ಬೇಕು ಅಂತ ರಾಜ ಡಂಗುರ ಸಾರ್ತಾನೆ.
ಈ ದೇಶದಲ್ಲಿ ಯಾರೇ ಅವನಿಗೆ ಉತ್ತಮವಾದ ಕನ್ಯೆಯನ್ನ ತನ್ನ ಮಗನ ಪಾರ್ಥಿವಕ್ಕೆ ದಾನ ಮಾಡಿಕೊಟ್ರು, ಮದುವೆ ಮಾಡಿಕೊಟ್ರು, ಅವರಿಗೆ ಲಕ್ಷ ಹೊನ್ನುಗಳನ್ನ ದಾನ ಮಾಡ್ತೇನೆ ಅಂತ ರಾಜ ಡಂಗುರವನ್ನ ಹೊಡೆಸ್ತಾನೆ. ಇದನ್ನ ಕೇಳಿದಂಥ ಒಬ್ಬ ಬ್ರಾಹ್ಮಣ, ಆ ಬ್ರಾಹ್ಮಣನಿಗೆ ಹದಿನಾಲ್ಕು ಜನ ಮಕ್ಕಳು, ಐದು ಜನ ಹೆಣ್ಣು ಮಕ್ಕಳು, ಒಂಬತ್ತು ಜನ ಗಂಡು ಮಕ್ಕಳು. ಬಹಳ ದಾರಿದ್ರ್ಯ. ಆದರೆ ಉತ್ತಮವಾದ ಸಂಸ್ಕಾರವಂತ ಬ್ರಾಹ್ಮಣ ತಾನು ನಿರ್ಧಾರ ಮಾಡ್ತಾನೆ, ಇಲ್ಲ ನನ್ನ ಮೊದಲ ಮಗಳನ್ನ ರಾಜನ ಮಗನಿಗೆ ಅವನ ಪಾರ್ಥಿವಕ್ಕೆ ನಾನು ಮದುವೆಯನ್ನ ಮಾಡಿಸ್ತೀನಿ ಅಂತ. ಹೆಂಡತಿ ಸುಶೀಲೆ, ಕುಂಟ ಕಿವುಡ ಕುರುಡನಿಗೂ ಕೂಡ ಮಗಳನ್ನ ಕೊಡುವುದಿಲ್ಲ. ಅಂಥದ್ರಲ್ಲಿ ರಾಜನ ಮಗನ ಪಾರ್ಥಿವಕ್ಕೆ ನೀನು ಮದುವೆಯನ್ನ ಮಾಡಿಸ್ತೀಯಲ್ಲ, ಹೆಣದ ಜೊತೆಗೆ ಮದುವೆಯನ್ನ ಮಾಡಿಸ್ತೀಯಲ್ಲ, ಇದು ನಿನಗೆ ಸರಿ ಅನ್ಸ್ತದಾ ಅಂತ ಕೇಳಿದಾಗ ಅವನು ಹೇಳ್ತಾನೆ, ಇಲ್ಲ, ನಮ್ಮ ದಾರಿದ್ರ್ಯ ಇದರಿಂದ ದೂರವಾಗ್ತದೆ, ಉಳಿದ ಮಕ್ಕಳಾದ್ರೂ ಇದರಿಂದ ಸುಖವಾಗಿ ಇರ್ತಾರೆ, ಈ ಮದುವೆ ಆಗ್ಲಿ ಅನ್ನೋ ನಿರ್ಧಾರಕ್ಕೆ ಹೆಂಡತಿಯನ್ನ ಒಪ್ಪಿಸ್ತಾನೆ. ಆ ಹೆಣದ ಜೊತೆಗೆ ಮಗಳ ಮದುವೆಯನ್ನ ನೆರವೇರಿಸ್ತಾನೆ. ಇನ್ನೇನು ಮದುವೆಯಾದ ನಂತರ ಸ್ಮಶಾನಕ್ಕೆ ಆ ಹೆಣವನ್ನ ತೆಗೆದುಕೊಂಡು ಹೋಗುವಾಗ ಚಿತೆಯಲ್ಲಿ ಹೆಣವನ್ನ ಇಡ್ತಾರೆ. ರಾಜ ಹೇಳ್ತಾನೆ, ಸರ್ವಾಲಂಕಾರ ಭೂಷಿತಳಾದ ಆ ನವವಧುವಿಗೆ ಅಗ್ನಿಸ್ಪರ್ಶ ಮಾಡುವಂತೆ ರಾಜ ಸೂಚಿಸ್ತಾನೆ. ಇನ್ನೇನು ಆಕೆ ಕೈಯಿಂದ ತನ್ನ ಕೈಯಿಂದ ಅಗ್ನಿಸ್ಪರ್ಶವನ್ನ ಚಿತೆಗೆ ಮಾಡಬೇಕು, ಅಷ್ಟರಲ್ಲಿ ಧಾರಾಕಾರವಾಗಿ ಮಳೆ ಸುರಿಯಲು ಆರಂಭವಾಗ್ತದೆ. ಮಳೆ ಸುರಿತಾ ಸುರಿತಾ ಎಲ್ಲ ಜನ ಇದ್ದಲ್ಲಿಂದ ರಾಜನ ಸಹಿತವಾಗಿ ಎಲ್ಲರೂ ಹೋಗಿ ಬಿಡ್ತಾರೆ. ಇವಳೊಬ್ಬಳೇ ಆ ಮಳೆಯಲ್ಲಿ ನಿಂದು ಆ ಹೆಣದ ಪಕ್ಕವೇ ಇರ್ತಾಳೆ. ಎಷ್ಟು ಹೇಳಿದರೂ ಆಕೆ ಕೇಳೋದಿಲ್ಲ. ಇಲ್ಲಮ್ಮ, ಮಳೆಯಲ್ಲಿ ಇರಬೇಡ ಬಾ ಅಂತ ಕರೆದ್ರು ನನ್ನ ಪತಿಯನ್ನ ಬಿಟ್ಟು ನಾನು ಎಲ್ಲಿಗೂ ಬರೋದಿಲ್ಲ ಅಂತ ಹೇಳಿ ಅಲ್ಲಿಯೇ ಇರ್ತಾಳೆ, ಅದೇ ಸ್ಥಳದಲ್ಲಿ. ಹೀಗೆ ಮಳೆಯಲ್ಲಿ ನೆನಿತಾ ದೇವರನ್ನ ಅನಂತವಾಗಿ ಪ್ರಾರ್ಥಿಸ್ತಾಳೆ ಈ ಕನ್ಯೆ. ಸ್ವಾಮಿ ಮಹೇಶ್ವರ, ಎಲ್ಲರನ್ನ ಎಲ್ಲರ ತಪ್ಪುಗಳನ್ನ ಕ್ಷಮಿಸಿ ಉದ್ಧಾರ ಮಾಡುವವನು ನೀನು, ನನಗ್ಯಾಕೆ ಈ ಪಾಡು? ಅಂಥ ಮಾರ್ಕಾಂಡೇಯನಿಗೆ ದೀರ್ಘಾಯುಷ್ಯವನ್ನ ಕೊಟ್ಟು ಅವನನ್ನ ಉದ್ಧರಿಸಿದಿ, ನಾನೇನು ತಪ್ಪು ಮಾಡಿದ್ದೆ, ನನಗೆ ಯಾಕೆ ಈ ಶಿಕ್ಷೆ ಅಂತ ಪರಿಪರಿಯಾಗಿ ಪ್ರಾರ್ಥಿಸ್ತಾಳೆ ಈ ಬಾಲಕಿ. ಆಗ ಪಾರ್ವತಿ ಸಹಿತನಾಗಿ ಪರಮೇಶ್ವರ ಪ್ರತ್ಯಕ್ಷನಾಗ್ತಾನೆ. ಇವಳ ದುಃಖವನ್ನ ಕಂಡು ಈ ಬಾಲಕಿಗೆ ಒಂದು ವ್ರತವನ್ನ ಸೂಚಿಸ್ತಾನೆ, ಅದೇ jyotirbhimeshwara vrat. ಈ ವ್ರತವನ್ನ ಆಚರಣೆ ಮಾಡಿದಲ್ಲಿ ತಪ್ಪದೇ ನಿನ್ನ ಪತಿ ಮತ್ತೆ ಮರಳಿ ನಿನಗೆ ಸಿಗ್ತಾನೆ, ನೀನು ದೀರ್ಘ ಸುಮಂಗಲಿಯಾಗಿ ಬಾಳ್ತೀಯ ಅನ್ನೋದನ್ನ ತಿಳಿಸ್ತಾನೆ ಮಹೇಶ್ವರ. ಈ ವ್ರತವನ್ನ ಹಲವು ಕಡೆ ಅನೇಕ ವಿಧದಲ್ಲಿ ಆಚರಣೆಯನ್ನ ಮಾಡ್ತಾರೆ. ಆದ್ರೆ ಪ್ರಸಿದ್ಧವಾಗಿ ಇರೋದು ದೀಪದ ಹಣತೆಯಲ್ಲಿ, ದೀಪದ ಸ್ತಂಭದ ಹಣತೆಯಲ್ಲಿ ಉಮಾಮಹೇಶ್ವರರನ್ನ ಆಹ್ವಾನಿಸಿ ಅಲ್ಲಿ ಜ್ಯೋತಿರ್ ಪೂಜೆಯನ್ನ ಮಾಡಬೇಕು. ಅದಕ್ಕಾಗಿಯೇ ಭೀಮಾ ಅನ್ನೋದು ಶಿವನ ಹೆಸರು ಮತ್ತು ಅಲ್ಲಿ ಪ್ರಕಟವಾಗುವ ಜ್ಯೋತಿಯಲ್ಲಿ ಅಂದು ನಾವು ಶಿವ ಪಾರ್ವತಿಯರನ್ನ ಪೂಜೆ ಮಾಡ್ತೀವಿ. ಹಾಗಾಗಿ ಇದು jyotirbhimeshwara vrat ಎಂದು ಪ್ರಸಿದ್ಧಿಯಾಗಿದೆ.
ಹಾಗೆ ಸ್ತಂಭಗಳ ದೀಪದಲ್ಲಿ ಅಂದು ಶಿವಪಾರ್ವತಿಯರನ್ನ ಪೂಜಿಸಿ ನಾವು ಅವರ ಅನುಗ್ರಹಕ್ಕೆ ಪಾತ್ರರಾಗಿ ಈ ವ್ರತವನ್ನ ಆಚರಣೆ ಮಾಡೋದ್ರಿಂದ ಇದು ಭೀಮನ ಅಮಾವಾಸ್ಯೆ, ಜ್ಯೋತಿ ಸ್ತಂಭ ವ್ರತ ಅಥವಾ jyotirbhimeshwara vrat ಎಂದೇ ಪ್ರಸಿದ್ಧಿಯಾಗಿದೆ. ಈ ವ್ರತವನ್ನ ಆ ಬಾಲಕಿ ಮಾಡಿ ತನ್ನ ಪತಿಯನ್ನ, ಚಿತೆಯಲ್ಲಿ ಇರುವಂತಹ ಪತಿಯನ್ನ ಮರಳಿ ಪಡಿತಾಳೆ, ಮತ್ತೆ ಸುಭೀಕ್ಷದಿಂದ ಅವರು ರಾಜ್ಯವನ್ನ ಆಳ್ತಾರೆ ಎನ್ನುವಂಥ ಪುರಾಣದ ಕಥೆ ಇದೆ. ಅಂದಿನಿಂದ ಈ ವ್ರತವನ್ನ ಭಾರತೀಯ ಸುಮಂಗಲಿಯರು, ಭಾರತೀಯ ಹೆಣ್ಣು ಮಕ್ಕಳು, ಕನ್ಯೆಯರೇ ಆಗಲಿ ಅಥವಾ ಮದುವೆಯಾದ ಸುಮಂಗಲಿಯರೇ ಆಗಲಿ ತಪ್ಪದೇ ಈ ವ್ರತವನ್ನ ಆಚರಣೆ ಮಾಡೋದು ನಮ್ಮ ಸಂಪ್ರದಾಯದಲ್ಲಿ ಬಂದಿದೆ. ಹೀಗೆ ಅನೇಕ ಪೌರಾಣಿಕ ಕಥೆಗಳಿಂದ, ಸಂಪ್ರದಾಯದ ಹಿನ್ನೆಲೆಯಿಂದ ಹಾಗೂ ಅದರದ್ದೇ ಆದ ಐತಿಹಾಸಿಕ ವಿಷಯಗಳಿಂದ ತುಂಬಿರುವಂಥ ಈ ಅಮಾವಾಸ್ಯೆ ಜ್ಯೋತಿರ್ಭೀಮೇಶ್ವರ ಅಮಾವಾಸ್ಯೆ ಅಥವಾ ಭೀಮನ ಅಮಾವಾಸ್ಯೆ ಎಂದೇ ಪ್ರಸಿದ್ಧಿ. ಭಾರತೀಯ ಹೆಣ್ಣು ಮಕ್ಕಳಾದ ನಾವು ತಪ್ಪದೇ ನಮ್ಮ ಭಾರತೀಯ ಸಂಪ್ರದಾಯದ ಎಲ್ಲ ವ್ರತ, ಅನುಷ್ಠಾನ, ಪೂಜೆಗಳನ್ನ ಆಚರಿಸೋಣ, ಭಗವಂತನ ಪ್ರೀತಿಗೆ ಪಾತ್ರರಾಗೋಣ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ashwa mandira.